ಅವ್ರಿಗೆ ಸ್ವಾಗತ ಮಾಡ್ತೀವಿ. ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿಯ ರಾಜ್ಯ ಅಧ್ಯಕ್ಷರಾದಂಥ ಡಿ ಶಿವಶಂಕರ್ ಅವರಿದ್ದಾರೆ. ಅವ್ರಿಗೂ ಸಹ ಆ, ಪ್ರಥಮ ಅಧ್ಯಕ್ಷರಾದಂಥ, ಸಂಸ್ಥಾಪಕ ಅಧ್ಯಕ್ಷರಾದಂಥ ರಮೇಶ್ ಅವರಿದ್ದಾರೆ. ಅವ್ರ ಹಿರಿಯ ಉಪಾಧ್ಯಕ್ಷರಾದಂಥ ಆರ್ ಮೋಹನ್ ಅವರು ಇದ್ದೀನಿ. ನಿಮ್ಮ.
ಇದು ಜಂಟಿಯಾಗಿ ಇದು ಮಾಡ್ತಾ ಇದ್ದೀವಿ. ಇದ್ರ ಮೂಲ ವಿಷಯ ಏನು ಅಂತ ಹೇಳಿದ್ರೆ ತಮಗೆ ಈಗಾಗಲೇ ಗೊತ್ತಿದೆ, ನೋಟ್ ಕೊಟ್ಟಿದ್ವಿ ನಾವು. ಇವತ್ತು ರಾಜ್ಯದಲ್ಲಿ ಒಂದು ಬರ್ನಿಂಗ್ ಇಶ್ಯೂ ನಡೀತಾ ಇದೆ. ಪ್ರಿಯಾಂಕ ಖರ್ಗೆ ಅವರು ಹೇಳಿದಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ, ಪ್ರಿಯಾಂಕ ಖರ್ಗೆ ಅವರು ಸರ್ಕಾರಿ ಶಾಲಾ ಕಾಲೇಜು, ಸರ್ಕಾರಿ ಜಮೀನುಗಳಲ್ಲಿ ಖಾಸಗಿಯವರು ಕಾರ್ಯಕ್ರಮಗಳನ್ನು ಮಾಡೋದನ್ನ ಅವಾಯ್ಡ್ ಮಾಡಬೇಕು. ಅದು ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಮಾಡುವಾಗ ಸರ್ಕಾರದ ಒಂದು ನಿಯಂತ್ರಣ ಇರಬೇಕು. ಇಲ್ಲಾಂದ್ರೆ ಏನಾಗ್ತದೆ ಅಂದ್ರೆ ಬೇಕಾಬಿಟ್ಟಿ ಆಗ್ಬಿಡ್ತದೆ ಅಂತ ಹೇಳ್ಬಿಟ್ಟು ಒಂದು ಏನು ಮುಖ್ಯಮಂತ್ರಿಗಳಿಗೆ ಪತ್ರಿಕೆಯನ್ನು ಕೊಟ್ಟು ಪತ್ರವನ್ನು ಬರೆದಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ತೀವ್ರವಾದಂಥ ಚರ್ಚೆನ ಆಗ್ತಾ ಇದೆ. ಇದಕ್ಕೆ ನಾವು ಎಂಪ್ಲಾಯೀಸ್ ಅಸೋಸಿಯೇಷನ್ ಆಗು ಕೂಡ ಯಾಕೆ ಸಪೋರ್ಟ್ ಮಾಡ್ತಿದ್ದೀವಿ ಅಂದ್ರೆ, ಪ್ರಿಯಾಂಕ ಖರ್ಗೆ ಅವರು ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳು ಅಂತ ಬೆಂಬಲಿಸ್ತಾ ಇಲ್ಲ ಅಥವಾ ಸರ್ಕಾರದ ಪ್ರತಿನಿಧಿ ಅಂತ ಅಲ್ಲ. ಇವತ್ತಿನ ಕಾಲಮಾನದಲ್ಲಿ ಶೋಷಿತ ಸಮುದಾಯಕ್ಕೆ ಒಬ್ಬ ಕ್ರಿಯಾಶೀಲವಾಗಿರುವಂತ ಮತ್ತೆ ಸಮಾಜದ ಬಗ್ಗೆ ಅಪಾರವಾದ ಕಳಕಳಿ ಪ್ರಿಯಾಂಕ ಖರ್ಗೆ ಅವರು ಬಯಸ್ತಾ ಇರುವಂತ ನಾಗರಿಕ ಸಮಾಜದ ಪ್ರತಿಪಾದಕರಾಗಿ ನಾವು ಕೂಡ ಇದಕ್ಕೆ ಬೆಂಬಲಿಸಬೇಕು ಅಂತೇಳಿ ಇವತ್ತು ಪತ್ರಿಕಾ ಈ ಪತ್ರಿಕಾಗೋಷ್ಠಿಯನ್ನ ನಾವು ಕರೆದಿರುವಂತದ್ದು ನಮಗೆ ಒಂದು ಆಶ್ಚರ್ಯ ಕಾಡ್ತಾ ಇದೆ ಇವತ್ತು. ಯಾಕೆಂದ್ರೆ ಪ್ರಿಯಾಂಕ ಖರ್ಗೆ ಅವರು ಅವರೇನು ಸುಮ್ಮನೆ ಹೇಳ್ತಾ ಇಲ್ಲ, ಅವರು ಇದು ಯಾಕೆ ಈ ತರ ಉಲ್ಬಣ ಆಗ್ತಾ ಇದೆ ಅನ್ನೋದು ನಮಗ್ ಗೊತ್ತಾಗ್ತಿಲ್ಲ. ಯಾವುದೋ ಒಂದು ಶಾಲೆಯಲ್ಲಿ ಹೋಗ್ಬಿಟ್ಟು ಗ್ರೌಂಡ್ ಅಲ್ಲಿ ಹೋಗ್ಬಿಟ್ಟು ಈ ಬೇಕಾಬಿಟ್ಟಿ ಮಾಡಕ್ ಅವಕಾಶ ಇಲ್ಲ ಸಂವಿಧಾನದಲ್ಲಿ. ಅದನ್ನ ಅವ್ರು ಹೇಳಿದ್ದಾರೆ ಹೊರತು ಅದನ್ನ ಇದಾಗಿ ತಗೊಳ್ದೇನೆ ಈ ಎರಡು ಸೆಕೆಂಡ್ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ನಮ್ಮ ಬೇಡಿಕೆ ಇತ್ತು, ಬೇಡಿಕೆ ಅಂದ್ರೆ ಅವ್ರನ್ನ ಕೂಡಲೇ ಬಂಧಿಸ್ಬೇಕು ಅಂತ ಬಂಧಿಸಿದ್ದಾರೆ. ಸರ್ಕಾರ ಕೂಡ ಕಡಿಮೆ ಅವಧಿಲೇ ಈ ಒಂದು ಏನು ಇವತ್ತು ಸಮಾಜದ ಸ್ವಾಸ್ಥ್ಯವನ್ನೇ ಕೆಡಿಸುವಂತ ಒಬ್ಬ ಜನಪ್ರತಿನಿಧಿನೂ ಅಂದೇನೆ, ಒಬ್ಬ ಸಂವಿಧಾನ ಪ್ರಿಯ ವ್ಯಕ್ತಿನೂ ಕೂಡ ಅಂದೇನೆ ಅವಹೇಳನಕಾರಿ ಮಾತಾಡದಂದ್ರೆ ಬಂಧಿಸಿದ್ದಾರೆ. ಬಂಧಿಸಿರೋದಕ್ಕೆ ನಾವು ಸರ್ಕಾರವನ್ನ ತುಂಬು ಹೃದಯದಿಂದ ಅಭಿನಂದಿಸ್ತೀವಿ. ಆದ್ರೆ ಬಂಧಿಸೋದ್ರ ಜೊತೆಗೆ ಮೂಲಭೂತವಾಗಿ ಸರ್ಕಾರದ ನಮ್ಮ ಮನವಿ ಏನು ಅಂದ್ರೆ, ಈ ತರ ಕುಚೋದ್ಯರು, ಈ ತರ ಜನರಲ್ಲಿ ಭಾವೋದ್ರೇಕವನ್ನ ಮಾಡುವಂತವ್ರು, ದೇಶದ ಐಕ್ಯತೆಗೆ ಮತ್ತೆ ಭದ್ರತೆಗೆ ಧಕ್ಕೆ ತರುವಂತ ಶಕ್ತಿಗಳ ಹಿಂದೆ ಹಿಂದೆ ಯಾರಿದ್ದಾರೆ ಅನ್ನೋದನ್ನು ಕೂಡ ಮೂಲವಾಗಿ ನಾವು ಸರ್ಕಾರ ಪರಿಶೋಧಿಸಬೇಕು ಅಂತ ಹೇಳ್ತಾರೆ. ಮತ್ತೆ ಇತ್ತೀಚೆಗೆ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಕೂಡ ಸುತ್ತೋಲೆ ಬಿಟ್ಟಿದೆ. ಸರ್ಕಾರಿ ಆಸ್ತಿಗಳಲ್ಲಿ ಯಾವುದೇ ರೀತಿ ಚಟುವಟಿಕೆಗಳನ್ನು ಯಾವುದೇ ಸಂಘ ಸಂಸ್ಥೆಗಳು ಇಂಥದೇ ಅಂತ ಅಲ್ಲ, ಎಕ್ಸ್ ವೈ ಝೆಡ್ ಅಂತೇನಿಲ್ಲ, ಯಾವುದೇ ಸಂಘ ಸಂಸ್ಥೆಗಳು ಮಾಡತಕ್ಕದ್ದಲ್ಲ. ಯಾಕೆಂದ್ರೆ ಇದೀ ಸರ್ಕಾರ ಏನ್ ಮಾಡಿದ್ದಲ್ಲ, ಅದು ಹಿಂದಿನ ಸರ್ಕಾರ ಮಾಡಿರೋದನ್ನೇ ಈಗ ಮತ್ತೆ ಈ ಡೇಟ್ ಹಾಕಿ ಆದೇಶ ಮಾಡಿದ್ದಾರೆ ಹೊರತು ಇನ್ನೇನು ಮಾಡಿಲ್ಲ.
ಆ ಆದೇಶವನ್ನ ಕಟ್ಟುನಿಟ್ಟಾಗಿ ಸರ್ಕಾರ ಅನುಷ್ಠಾನ ಮಾಡಬೇಕು ಅಂತ ಒತ್ತಾಯವನ್ನ ಈ ಮೂಲಕ ಮಾಡ್ತಾ ಇದ್ದೀವಿ. ಒಬ್ಬ ಶೂ ಎಸಿತಾನೆ ಅಂತ ಹೇಳಿದ್ರೆ, ತಳ ಸಮುದಾಯದ ವ್ಯಕ್ತಿ ಒಬ್ಬ ಅಲ್ಲಿ ಕೂತಿದ್ದಾನೆ ಅಂತ ಹೇಳಿದ್ರೆ, ಶೂ ಎಸಿತಾನೆ ಅಂದ್ರೆ ಏನಂತ ಬಯಸೋದು ನಾವು? ಎಲ್ಲೋ ಒಂದ್ ಕಡೆ ಈ ದೇಶದಲ್ಲಿ ಅದು ಈ ನಾಡಿನಲ್ಲಿ ಪ್ರಗತಿಪರವಾಗಿ ಮಾತಾಡುವಂಥದ್ದು, ಜನಮುಖ್ಯವಾಗಿ ಮಾತಾಡುವಂಥ ನಾಲ್ಗೆಗಳನ್ನ ಕತ್ತರಿಸುವಂತ ಕೆಲಸವನ್ನ ಅಥವಾ ಪ್ರಗತಿ ಪರತೆಯನ್ನು ನೋಡುವಂತ ಕಣ್ಣುಗಳನ್ನ ಕೀಳುವಂತ ರಾಕ್ಷಸ ಸಂಸ್ಕೃತಿ ಬರ್ತಾ ಇದೆ ಅಂತ ನಮ್ಗೆ ಆತಂಕ ಆಗ್ತಾ ಇದೆ. ಅವ್ರ ಜೊತೆಲಿದ್ದೀವಿ ಅಂದ್ರೆ ಪ್ರಿಯಾಂಕ ಖರ್ಗೆ ಅವರಲ್ಲಿ ಇರುವಂತ ಸಂವಿಧಾನ ಪ್ರಚಾರ, ಸಂವಿಧಾನಬದ್ಧ ವಿಚಾರಗಳ ಹಿಂದೆ ಇದ್ದೀವಿ, ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರಗಳ ಹಿಂದೆ ಇದ್ದೀವಿ ಅಂತ ಹೇಳಿ ನಾವು ಈ ಮೂಲಕ ನಾಗರಿಕರಲ್ಲೂ ಮನವಿ ಮಾಡ್ಕೊಳ್ತಿದ್ದೀವಿ. ಎಸ್ ಎಸ್ ಎಲ್ ಇದ್ರು ಅಂತೇಳಿ ಅಮಾನತನ್ನು ಮಾಡಿದ್ದಾರೆ ಅಂತ ಪತ್ರಿಕೆಗಳೆಲ್ಲ ಓದಿದ್ದೀವಿ. ನಮ್ಮ ಮನವಿ ಯಾವುದೇ ಇರಲಿ, ಯಾವುದೇ ಶಾಸಕನ ಅವನ ಆಪ್ತ ಸಹಾಯಕ ಆಗಿದ್ದಾನೆ ಅಂತ ಹೇಳ್ತೇನೆ, ಅವನಿಗೆಲ್ಲ ಸಮಗ್ರ ಕಾನೂನು ಗೊತ್ತಿರಲ್ಲ. ಈ ತರ ಏಕಾಏಕಿ ಅಮಾನತ್ ಮಾಡೋ ಬದಲು ಅವನಿಗೆ ವಾರ್ನ್ ಮಾಡುವಂಥದ್ದು, ನೋಟಿಸ್ ಬರಬೇಕಾಗಿದೆ. ಯಾಕೆಂದ್ರೆ ಇವತ್ತು ಎಲ್ಲೋ ಒಂದ್ ಕಡೆ ಭಾರತ ಭಾರತವಾಗಿ ಉಳಿಯುತ್ತಾ ಅನ್ನೋ ಒಂದು ಇದು ಆತಂಕ ಕಾಣಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಭಾರತದ ಸಮಗ್ರತೆಯನ್ನು ಆಧಾರದಲ್ಲಿ ಮಾಡಬೇಕಾಗಿದೆ. ವೈಜ್ಞಾನಿಕ ವಿಚಾರಗಳ ಆಧಾರದಲ್ಲಿ ಪ್ರತಿಕ್ರಿಯೆಯನ್ನು ಮಾಡೋದನ್ನ ಕಲಿಬೇಕು
ಅಧ್ಯಕ್ಷನಾದ ಎಂ ಸುರೇಶ್ ಕುಮಾರ್ ಆದ ನಾನು ಸನ್ಮಾನ್ಯ ಮಾಧ್ಯಮ ಮಿತ್ರರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ, ಸಾವಿರದ ಹದಿಮೂರರಲ್ಲಿ ಆಲ್ರೆಡಿ ಅದೇ ಸರ್ಕಾರ ಯಾವುದೇ ಇರಲಿ ಅಧಿಕಾರದಲ್ಲಿ ಆ ಆದೇಶ ಹೊರಡಿಸಿದ ಮೇಲೆ ಪ್ರಿಯಾಂಕ್ ಖರ್ಗೆನೆ ಮಾಡ್ಬಿಟ್ಟು ಪ್ರಿಯಾಂಕ್ ಖರ್ಗೆ ಕೇಳಿದ್ದೇನು, ನಿಷೇಧ ಮಾಡಿ ಆರ್ ಎಸ್ ಎಸ್ ಅನ್ನು ಅಂತ ಕೇಳಿಲ್ಲ. ಆರ್ ಎಸ್ ಎಸ್ ಅನ್ನು ಯಾರು ನಿಷೇಧ ಮಾಡಿ ಅಂತ ಹೇಳಿಲ್ಲ. ಆ ಚಟುವಟಿಕೆಗಳು ನಡೆಸೋದು ಬೇಡ ಅಂತ ಹೇಳಿದ್ದಾರೆ. ಈಗ ದೊಡ್ಡ ದೊಡ್ಡ ಬಿಷಪ್ ಕಾಟನ್ ಸ್ಕೂಲ್ ಇದೆ, ಒಳ್ಳೊಳ್ಳೆ ಕೋ- ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಡೊನೇಷನ್ ತಗೊಳ್ಳೋ ಸ್ಕೂಲ್ಗಳಲ್ಲಿ ಮಾಡಲಿ, ಒಂದು ಗಂಟೆ ಅಭ್ಯಾಸ ಅದಕ್ಕೆ ಮೀಸಲಿಡ್ಲಿ. ಆರ್ ಎಸ್ ಚಿಂತನೆ ಯಾಕೆ ಮಾಡಲ್ಲ? ಅಲ್ಲೆಲ್ಲ ಉನ್ನತ ಅಧಿಕಾರಿಗಳ ಮಕ್ಕಳು, ಒಳ್ಳೆ ಒಳ್ಳೆ ರಾಜಕಾರಣಿಗಳ ಮಕ್ಕಳು ಅವ್ರು ಓದ್ತಾರೆ ಅಂದ್ರೆ ಅವ್ರಿಗೆ ಶಿಸ್ತು, ಸಂಯಮ, ಸ್ವಿಮ್ಮಿಂಗು, ಕರಾಟೆ ಇಂಥದ್ದು ಕಲಿಸ್ಬೇಕು. ಬಡವರು, ದಲಿತರು, ಹಿಂದುಳಿದ ವರ್ಗದ ಮಕ್ಕಳು ನಡೆಯೋ ಸರ್ಕಾರಿ ಶಾಲೆಗಳನ್ನ ದೇಶ ವಿಭಜನೆ ಮಾಡೋದಕ್ಕೆ, ಸಂವಿಧಾನ ವಿರೋಧಿಯಾಗಿ ಅವರನ್ನ ಬೆಳೆಸೋದಕ್ಕೆ ಈ ರೀತಿ ಇರಬೇಕು. ಇದು ಮಾಡಿರೋದ್ರಲ್ಲಿ ತಪ್ಪೇನಿದೆ? ಏನು ಖಂಡಿಸ್ಬೇಕು? ಆದೇಶ ಯಾವಾಗಾಯ್ತು, ಯಾವ್ದಾಯ್ತು ಅಂತ. ಅದೊಂದೇ ಅಲ್ಲ, ಪ್ರಿಯಾಂಕ್ ಖರ್ಗೆ ಅವರು ಇದೊಂದೇ ವಿಷಯಕ್ಕೆ ಬರ್ತಾರೆ, ದಲಿತರ ಪರವಾಗಿರ್ತಾರೆ, ಆರ್ ಎಸ್ ಎಸ್ ಮಾಡಬೇಕು, ಯಾವ್ದು ಮಾಡಬೇಕು, ಏನು ದೇಶ ಮುಂದುವರಿಯೋದಕ್ಕೆ, ದೇಶ ಯಾವ ರೀತಿ ಅಭಿವೃದ್ಧಿ ಹೊಂದಬೇಕು, ಯಾವ ವಿದ್ಯೆ ಇದು ಮಾಡಬೇಕು, ಅದಕ್ಕಾಗಿ ಇದು ಮಾಡಲಿ. ಈ ಸಮ ಈ R D P R S C S T ನೌಕರ ಸಂಘ ಮತ್ತು ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿ ಯಾವಾಗಲೂ ಪ್ರಿಯಾಂಕ್ ಖರ್ಗೆ ಸಾಹೇಬರ ಜೊತೆಯಲ್ಲೇ ಇರುತ್ತೆ. ಆದಿ ಆದರೆ ನಾವು ಬೀದಿಗಳು ಕೂಡ ಇಳಿತೀವಿ ಅಂತ ಹೇಳ್ತಾ ನಾನು.
ಅಂತ ಬರ್ದಿಲ್ಲ. ಸಾರ್ವಜನಿಕ ಚಟುವಟಿಕೆಗಳಲ್ಲಿ ಈ ತರ ಈ ತರ ಸಂಸ್ಥೆ ಮಾಡಬಾರ್ದು ಅಂತಲೂ ಬರ್ದಿಲ್ಲ. ಅದನ್ನು ತಿಳ್ಕೊಬೇಕಿಲ್ಲ. ಏನಾಗುತ್ತೆ, ಆ ತರ ಮಾಡ್ತಿರೋದೇ ಆ ಭಾವನೆ ಬಂದಂಗೆ ಆಗ್ಬಿಟ್ಟಿದೆ. ಸರ್ಕಾರ ಯಾವುದೇ ನಾವು ಕೂಡ ಬ್ಯಾನ್ ಮಾಡಬೇಕು ಅನ್ನೋದನ್ನ ಒಪ್ಪಲ್ಲ ನಾವು. ಯಾಕೆಂದ್ರೆ ಸ್ವತಂತ್ರ ಇದು ಸಂವಿಧಾನದಲ್ಲಿ ಆರ್ಟಿಕಲ್ ನೈನ್ಟೀನ್ ಅಲ್ಲಿ ಅಭಿವ್ಯಕ್ತಿ ಸ್ವತಂತ್ರ ಇದೆ.
ಎಲ್ಲೂ ಪ್ರಚಾರನೇ ಮಾಡ್ಕೊಳ್ಳದಿರೋ ದೊಡ್ಡ ದೊಡ್ಡ ಸಾಧನೆ ಸಮಾಜ ಸೇವೆಯನ್ನು ಮಾಡೋದು. ಎಲ್ಲೂ ದುಡ್ಡು.